ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಯಲಬುರ್ಗಾ ಕ್ಷೇತ್ರದಲ್ಲಿ ಶಾಸಕ ಬಸವರಾಜ ರಾಯರೆಡ್ಡಿಯವರ ದೌರ್ಜನ್ಯ ಮಿತಿ ಮೀರಿದೆ. ನನ್ನ ಮಗ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅರವಿಂದ ಗೌಡ ಪಾಟೀಲ್ ಅವರು ರಾಜಕೀಯ ಕ್ಷೇತ್ರದಲ್ಲಿ ಬೆಳವಣಿಗೆ ಆಗ್ತಾ ಇರುವುದನ್ನು ಸಹಿಸ್ತಾ ಇಲ್ಲ ಎಂದು ಮಾಜಿ ಶಾಸಕ ಶಿವಶರಣಪ್ಪಗೌಡ ಪಾಟೀಲ್ ಆರೋಪಿಸಿದ್ದಾರೆ. ಪಟ್ಟಣದಲ್ಲಿ ಶುಕ್ರವಾರ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿದರು. ಈ ಹಿಂದೆ ಕ್ಷೇತ್ರದ ಶಾಸಕನಾಗಿ ಜನಪರ ಕೆಲಸ ಕಾರ್ಯಗಳನ್ನ ಮಾಡಿದ್ದೇನೆ. ಕ್ಷೇತ್ರದಲ್ಲಿ ಶಾಸಕ ರಾಯರೆಡ್ಡಿ ಹಾಗೂ ಅವರ ಸಹೋದರರು ಮತ್ತು ಎಸ್ಆರ್ ನವಲಿ ಹಿರೇಮಠ ಅವರು ಕ್ಷೇತ್ರದಲ್ಲಿ ಲೂಟಿ ಮಾಡ್ತಿದ್ದಾರೆ ಎಂದಿದ್ದಾರೆ. ರಾಯರೆಡ್ಡಿ ಬೇರೆ ಯಾರೂ ಶಾಸಕರಾಗಬಾರದು ಎಂಬ ನೀಚ ಮನಸ್ಸಿನವರು ಎಂದಿದ್ದಾರೆ. ಕ್ಷೇತ್ರದಲ್ಲಿ ವಿಂಡ್ ಮಿಲ್ ಮಾಲೀಕರು ಹಾಗೂ ರೈತರು ಜಮೀನು ಖರೀದಿಸಬೇಕಾದ್ರೆ ಸಬ್ ರಿಜಿಸ್ಟರ್ ಕಚೇರಿಗೆ ಹೋಗೋಕ್ಕೂ ಮುಂಚೆ ರಾಯರೆಡ್ಡಿ ಅವರಿಗೆ ಹಣ ತಲುಪಿಸಿದಾಗ ಮಾತ್ರ ಖರೀದಿಯಾಗ್ತಾ ಇದೆ ಎಂದಿದ್ದಾರೆ. ಶೀಘ್ರದಲ್ಲಿಯೇ ರಾಯರೆಡ್ಡಿಯ ಭ್ರಷ್ಟಾಚಾರದ ದಾಖಲೆಗಳನ್ನು ಬಹಿರಂಗಪಡಿಸ್ತೀನಿ ಎಂದಿದ್ದಾರೆ. ರಾಯರೆಡ್ಡಿ ಅವರು ತಮ್ಮ ಸಹೋದರರ ಕ್ರಷರ್ನಿಂದ ಕಡಿ ಪಡೆಯಬೇಕು ಎಂದು ಗುತ್ತಿಗೆದಾರರಿಗೆ ಕಟ್ಟಪ್ಪಣೆ ಮಾಡಿದ್ದಾರೆ. ಅದನ್ನ ಮೀರಿ ಕಡಿ ಜಲ್ಲಿ ತೆಗೆದುಕೊಂಡ್ರೆ ಬಿಲ್ ತಡೆ ಹಿಡಿಯುವ ಸಣ್ಣತನದ ಕೆಲಸ ಮಾಡ್ತಿದ್ದಾರೆ ಎಂದರು. ಕ್ರಷರ್ನಲ್ಲಿ ಸಣ್ಣ ಘಟನೆ ನಡೆದಿದೆ, ಯಾರಿಗೆ ಅಪಾಯವಾಗಿಲ್ಲ, ಅವರ ಕಡೆಯಿಂದ ದೂರು ಕೊಡಿಸಿದ್ದಾರೆ. ಶಾಸಕ ರಾಯರೆಡ್ಡಿ ಹಾಗೂ ಅವರ ಸಹೋದರರು ಇಬ್ಬರಿಗೆ ಒತ್ತಾಯ ಮಾಡಿ ಜಾತಿ ನಿಂದನೆ ಅಂತಹ ಸುಳ್ಳು ದೂರು ಕೊಡಿಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ವಕೀಲರ ಮೂಲಕ ಬೇಲ್ ಪಡೆಯಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಕುಕನೂರು ಪಿಎಸ್ಐ ಧನಲಕ್ಷ್ಮಿ ಎಂಬುವರ ಮನೆಗೆ ತೆರಳಿ ದಬ್ಬಾಳಿಕೆ ಮಾಡಿದ್ದಾರೆ. ಅಧಿಕಾರಿಗಳು ಕಾನೂನು ಮೀರಿ ನಡೆದುಕೊಳ್ಳಬಾರದು ಎಂದಿದ್ದಾರೆ. ಕುಕನೂರು ಪಿಎಸ್ಐ ವರ್ತನೆ ಮಿತಿ ಮೀರಿದೆ. ತಾಲೂಕಿನಲ್ಲಿ ಹಲವಾರು ದೂರುಗಳು ಸಾರ್ವಜನಿಕರಿಂದ ಕೇಳಿ ಬಂದಿದೆ. ಅಧಿಕಾರ ಶಾಶ್ವತವಲ್ಲ, ಶಾಸಕರ ಸಹೋದರೆ ಎಂದು ವಿರೂಪಾಕ್ಷಪ್ಪ ಶಿವಣ್ಣನ ವರ್ತನೆ ಸರಿಯಲ್ಲ ಎಂದಿದ್ದಾರೆ.
ಕಾಲಕ್ಕೆ ಒಂದು ಸಣ್ಣ ಕಲ್ಲು ಬಿದ್ದಿದೆ, ಯಾರಿಗೂ ಗಾಯ ಆಗಿಲ್ಲ, ಯಾರಿಗೂ ಏನೂ ಆಗಿಲ್ಲ. ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕೊಡಲಿ, ಕಾನೂನುಬದ್ಧವಾಗಿ ಏನು ಮಾಡ್ತಾರೆ ಮಾಡಲಿ, ಅದಕ್ಕೆ ನಾವೇನು ಅಡಚಣೆ ಇಲ್ಲ. ಅದು ಎಲ್ಲ ಕಡೆ ಆಗುತ್ತೆ, ಸ್ವಾಭಾವಿಕ. ಯಾರಿಗೂ ಗಾಯ ಆಗಿಲ್ಲ, ಏನೂ ಇಲ್ಲ. ಅವ್ರ ಕಡೆಯಿಂದ ಕಂಪ್ಲೇಂಟ್ ಕೊಡಿಸಿದ್ದಾರೆ, ಆಯಿತು. ಮತ್ತೆ ಒಂದು ನಾಲ್ಕೈದು ದಿವಸ ಬಿಟ್ಟ ಮೇಲೆ ಅವರು ಫೋರ್ಸ್ ಮಾಡಿ ಬಸವರಾಜ ನವಲಿ ಹಿರೇಮಠ, ಎಸ್ ಆರ್ ನವಲಿ ಹಿರೇಮಠ ಮತ್ತು ಬಸವರಾಜ ತಮ್ಮ ಸಹೋದರ ಅವರ ಒತ್ತಾಯದ ಮೇರೆಗೆ ಒಂದು ಇಬ್ಬರು ನಮ್ಮಲ್ಲಿ ಕೆಲಸ ಮಾಡುವಂಥವ್ರು, ಎಸ್ ಸಿ ಜಾತಿ ಸೇರಿದವರು, ಅವರಿಗೆ ಒತ್ತಾಯ ಮಾಡಿ police complaint, atrocity police complaint ತೊಗೊಂಡಿದ್ದಾರೆ. ಏನು ಜಾತಿ ನಿಂದನೆ, ನಮ್ಮಲ್ಲೇ ಕೆಲಸ ಮಾಡೋರು, ಅವ್ರನ್ನ ಬೈಯುವಂಥ ಪ್ರಶ್ನೆ ಬರ್ತದೆ. ಅದಕ್ಕೆಲ್ಲ ಕಾನೂನುಗಳಿವೆ. ಜಾತಿ ನಿಂದನೆ ಮಾಡಬೇಕಾದ್ರೆ ಪಬ್ಲಿಕ್ ಪ್ಲೇಸು ಇರಬೇಕು, ಹಾಗೆ ಹೀಗೆ ಅಂತ ಅಲ್ಲೇ ಕೆಲಸ ಮಾಡ್ತಾರೆ. ಅವ್ರು ಕರ್ಕೊಂಬಂದು ಏನಪ್ಪ ಹಿಂಗ್ಯಾಕೆ ಮಾಡಿದ್ರಿ ಅಂತ ಹೇಳುವಂಥ ಪ ನಾನಂತೂ ಇರಲಿಲ್ಲ, ಬೇರೆಯವರು ಹೇಳೋ ಕಾಲಕ್ಕೆ ನನ್ನ ಕ ನಮ್ಮನ್ನು ಕರ್ಕೊಂಡೋಗಿ ನಮ್ಮನ್ನು ಕಿಡ್ನ್ಯಾಪ್ ಮಾಡಿ ನಮ್ಮ ಮೇಲೆ ಒತ್ತಾಯ ಮಾಡಿ ನಮ್ಮಿಂದ ಕ ಇದನ್ನು ಮಾಡಿದೆ ಅಂತ ಅವರಿಂದ ಕಂಪ್ಲೇಂಟ್ ಕೊಡಿಸಿದ್ದಾರೆ. ಕಿಡ್ನ್ಯಾಪ್ ಮಾಡಲಿಕ್ಕೆ ಏನು ನಗು ಬರುತ್ತೆ ನನಗೆ. ಹೌದಾ? ಅಲ್ಲೇ ಅಲ್ಲ, ಲೋಕಲ್ ಇದ್ದವರು, ನಮ್ಮಲ್ಲೇ ಕೆಲಸ ಮಾಡೋರು, ಒಬ್ಬ ಡ್ರೈವರ, ಇನ್ನೊಬ್ಬ ಹುಡುಗ, ಒಬ್ಬನಿಗೆ ಇಪ್ಪತ್ತು ಸಾವಿರ, ಇನ್ನೊಬ್ಬನಿಗೆ ಏಳು ಸಾವಿರ, ಎಂಟು ಸಾವಿರ ಕೊಡ್ತಾರೆ. ಅವ್ರನ್ನ ಕಿಡ್ನ್ಯಾಪ್ ಮಾಡುವಂಥ ಪ್ರಶ್ನೆ ಏನು ಬರ್ತದೆ? ಕಿಡ್ನ್ಯಾಪ್ ಯಾರು ಮಾಡ್ತಾರೆ? ಬೇರೆ ಕಡೆಯಿಂದ ಇದ್ದವ್ರು ಕಿಡ್ನ್ಯಾಪ್ ಮಾಡ್ತಾರೆ. ಹಾಂ, ಆ ಹಿನ್ನೆಲೆಯಲ್ಲಿ ಒಂದು ಅಟ್ರಾಸಿಟಿ ಕೇಸ್ ಕೂಡ ನಾಲ್ಕು ದಿವಸ ಆದಮೇಲೆ, ಈ ಘಟನೆ ಆದಮೇಲೆ ನಾಲ್ಕು ದಿವಸದ ಮೇಲೆ ಮಾಡಿದ್ದಾರೆ. ಅದು ನನ್ನ ಮಗನಿಗೆ, ಉಳಿದ ಪ ಪಾರ್ಟ್ನರ್ಸ್ಗೆ ಗೊತ್ತಾಗಿ ವಕೀಲರ ಸಲಹೆ ಮೇರೆಗೆ ಅವರೇನದ ಬೇಲು ತಗೋಬೇಕು, ಯಾಕೆ ಸುಮ್ಮನೆ ಪೊಲೀಸರನ್ನು ಫೇಸ್ ಮಾಡಬೇಕು ಅಂತ ತಿಳ್ಕೊಂಡು ಬೇಲ್ ಅರ್ಜಿನೂ ಹಾಕಿದ್ದಾರೆ. ಅವರು ಇಲ್ಲಿಂದ ಎಲ್ಲಿ ಹೋಗ್ಯಾರ ನನಗೆ ಗೊತ್ತಿಲ್ಲ. ಅವರು ಬಹುಶಃ ಅದು ಇಲ್ಲೇ ಇರ್ಬೋದು ಅಥವಾ ಇನ್ನೊಂದು ಕಡೆ ಇರ್ಬೋದು, ಎಲ್ಲಾದರೂ ಇರ್ಬೋದು. ಅಲ್ಲಿ ಬಸವರಾಜ್ ಅಂತ ಒಬ್ಬ ಆರೋಪಿ ಇದ್ದಾನೆ, ಅವ್ರ ಮೇಲೂ ಮಾಡಿದ್ದಾರೆ. ಅವರ ಮನೆಯವರು ಧನಲಕ್ಷ್ಮಿ ಅಲ್ಲ, ಅವರು ಎ ಎನ್ ಎಮ್ ಆಗಿ ಮುಧೋಳದಲ್ಲಿ ವರ್ಕ್ ಮಾಡ್ತಾರೆ. ಅವರಿಗೆ ಯಾರೂ ಸ್ಪರ್ಶಿಸಿ ಇರಬಾರ್ದು. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಅವ್ರು ಎಷ್ಟು ದುಡ್ಡು ಮಾಡಿದ್ದಾರೆ ಅದನ್ನಾದರೂ ಒಂದು ಸ್ಟೇಟ್ಮೆಂಟ್ ಕೊಡಬೇಕು. ಹೊಸದಾಗಿ ಇವತ್ತು ನಾನು ಕೇಳಿದೆ ಬಂದ ಮೇಲೆ ರಾಜ್ಯದಲ್ಲಿ ಎಲ್ಲಿ ಇಲ್ಲ, ಇವೇನು ವಿಂಡು ಮಿಲ್ಗಳಿವೆ, ಫ್ಯಾನ್ಸ್ ಅಂತೀರ ಏನಂತ ನನಗೆ ಮಾತಾಡಲಿಕ್ಕೆ ಸರಿಯಾಗಿ ಬರೋಲ್ಲ. ಅವು ಎಲ್ಲೆಲ್ಲಿ ರೈತರು ಜಮೀನು ಕೊಡ್ತಾರೆ, ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ತಹಸೀಲ್ದಾರ್ದೇನೋ ಪರ್ಮಿಷನ್ ಬೇಕಂತ ನನಗೆ ಗೊತ್ತಿಲ್ಲ. ರೈತರು ಇವರು ಪರ್ಮಿಷನ್ ಕೊಟ್ಟರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರೈತರು ಮತ್ತು ವಿಂಡ್ ಮಿಲ್ಲು ಓನರು ಅವರು ರಿಜಿಸ್ಟ್ರೇಷನ್ ಮಾಡಿಕೊಡ್ತಾರಂತೆ. ಬಹುಶಃ ರಾಜ್ಯದಲ್ಲಿ ಎಲ್ಲಿ ಇಲ್ಲ ಭ್ರಷ್ಟಾಚಾರಕ್ಕೆ ಇನ್ನೊಂದು ಉದಾಹರಣೆಯಿಂದ ರಾಯರೆಡ್ಡಿಯವರು ಅಷ್ಟೇ ಅಲ್ಲ, ನವಲೆ ಹಿರೇಮಠರು ಕೂಡ ಎಷ್ಟು ಕೋಟಿ ಗಳಿಸಿದಾರೋ ಪುಣ್ಯಾತ್ಮರು, ಸಹಾಯಕರು ತೊಗೊಂಡು ಹೋಗ್ತಾರೆ ಏನೋ, ಅದನ್ನು ನಾನು ಕೇಳಬೇಕಾಗಿದೆ. ಒಂದೊಂದು ಫ್ಯಾನಿಗೆ ಎಷ್ಟು ರೊಕ್ಕ ತಗೋತಾರೆ ಅಂತಂದರೆ ಅದನ್ನು ಹೇಳಬಾರ್ದು. ಅಧಿಕೃತವಾಗಿ ನಾನು ಕೆಲವೇ ದಿನಗಳಲ್ಲಿ ಅದರ ಮಾಹಿತಿಯನ್ನು ಯಾರ್ಯಾರು ಫಿ ಫ್ಯಾನ್ ಮಿಲ್ಲಿಗೆ ಎಷ್ಟು ರಿಜಿಸ್ಟ್ರೇಷನ್ ಆಗಿವೆ, ಎಷ್ಟು ಕಂಪ್ನಿಯವರು ದುಡ್ಡು ಕೊಟ್ಟಿದ್ದಾರೆ, ಎಷ್ಟು ರೈತರಿಂದ ಇವರು ವಸೂಲಿ ಮಾಡ್ತಾರೆ ಅನ್ನುವುದ ವಿವರವನ್ನು ನಾನು ಕೊಡ್ತೇನೆ. ಯಾರ ಬಗ್ಗೆ ಆರೋಪ ಮಾಡಬೇಕಾದಾಗ ನಮ್ಮಲ್ಲಿ ಅಧಿಕೃತವಾದ ದಾಖಲೆಗಳು ಇರಬೇಕು. ಸುಮ್ಮನೆ ದಾರಿ ಹಿಡಿದು ಹೋಗುವಂಥ ಪ್ರವೃತ್ತಿ ನಮ್ಮಲ್ಲಿ ಬೆಳಿಬಾರ್ದು ಅನ್ನುವಂಥ ಉದ್ದೇಶದಿಂದ ನಾನು ನಿಮ್ಮಲ್ಲಿ ಹೇಳ್ತೇನೆ. ಕೆಲವೇ ದಿನಗಳಲ್ಲಿ ಅವರು ಎಷ್ಟು ಈ ತಾಲೂಕಿನಲ್ಲಿ ಎಷ್ಟು ಫ್ಯಾನ್ಸ್ ಆಗಿವೆ, ವಿಂಡ್ ಮಿಲ್ ಆಗಿವೆ, ಎಷ್ಟು ಎಕರೆ ರಿಜಿಸ್ಟ್ರೇಷನ್ ಆಗಿದೆ, ಎಷ್ಟು ರೈತರು ಒಂದೊಂದು ವಿಂಡ್ ಮಿಲ್ಗೆ ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದಾರೆ, ಅದನ್ನೆಲ್ಲ ಕಲೆಕ್ಟ್ ಮಾಡಿ ನಾನು ನಿಮಗೆ ಅಧಿಕೃತವಾಗಿ ದಾಖಲೆಯನ್ನು ಕೊಡ್ತೇನೆ. ಈಗಿನ ಪ್ರ ಇವತ್ತು ಈ ನಿಮ್ಮೆಲ್ಲರನ್ನು ಕಾಣುವಂಥ ಒಂದು ಅವಕಾಶ ಯಾಕಂದರೆ ಮೊನ್ನೆ ಒಂದು ಘಟನೆ ಆಗಿದೆ. ನಮ್ಮ ಕ್ರಷರ್ನಲ್ಲಿ ನನ್ನ ಮಗ ಮತ್ತು ಅವರೊಂದು ಮೂರು ಜನ ಕೂಡಿ ಕ್ರಷರ್ಗಳು ಹಾಕಿದ್ದಾರೆ. ರಾಯರೆಡ್ಡಿ ಅವರು ತಮ್ಮ ಈ ಒಂದು ಎಂಟು ದಿನದಿಂದ ಬೇರೆ ಕಡೆ ಎಲ್ಲಿ ಮಾಲ್ ತಗೋಬಾರ್ದು, ಅವ್ರದ್ದು ಕ್ರಷರ್ ಇದೆ, ನಾ ನಾವು ನಮ್ಮ ಕ್ರಷರಿಂದನೇ ಮಾಲ್ ತಗೋಬೇಕು ಅನ್ನುವಂಥ ಇವರಿಗೂ ಬಂದು ಹೇಳಿದ್ದಾರೆ. ಆಯಿತು ಬರಲಿ, ನಾವು ವಿಚಾರ ಮಾಡಿ ಏನೋ ಒಂದು ಅಡ್ಜಸ್ಟ್ಮೆಂಟ್ ಆಗೋಣ ಅಂತ. ಆ ಒಂದು ಹಿನ್ನೆಲೆಯಲ್ಲಿ ಅವರು ಎರಡು ಏನು ಆರ್ ಎಮ್ ಪಿ ಪ್ಲ್ಯಾಂಟು ಏನೋ ಇವೆ ಅಂತೆ, ಅದರಲ್ಲಿ ಒಂದು ನೀವು ಹೊಡ್ಕೊಡ್ರಿ, ಒಂದು ನಮಗೆ ಬಿಡ್ರಿ. ಇಲ್ಲ ಇಲ್ಲ, ಪ್ರತಿಯೊಬ್ಬ ಗುತ್ತೇದಾರರು ರೋಡ್ ಮಾಡೋದ್ರಿಂದ ಹಿಡಿದು ಒಂದು ಸಣ್ಣ ಸಿ ಸಿ ವರ್ಕ್ ಆದರೂ ರಾಯರೆಡ್ಡಿ ಕ್ರಷರಿಂದನೇ ಮಾಲ್ ತಗೋಬೇಕು. ಅದು ಅವರ ಕಟ್ಟಪ್ಪಣೆ, ವಿನಂತಿ ಅಲ್ಲ, ಕಟ್ಟಪ್ಪಣೆ. ಇಲ್ಲದೆ ಇದ್ದರೆ ಬಿಲ್ ಹೆಲ್ಡಪ್ ಮಾಡಿಸ್ತಾರೆ, ಕಾಂಟ್ರಾಕ್ಟರ್ಗಳು ಬಿಲ್ ಹೆಲ್ಡಪ್ ಮಾಡಿಸ್ತಾರೆ. ಇದೆಲ್ಲ ನಡೆದಿದೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಏನು ಕ್ರಷರ್ನಲ್ಲಿ ಮಾಲ್ ತಗೋಬಾರ್ದು ಅಂಥೇಳಿ ಮಾಡಿದರು. ಅದಕ್ಕೆ ನಮ್ಮ ಸ ಮಗ ಮತ್ತು ಯಾರು ಇನ್ನಿಬ್ಬರು ಪಾರ್ಟ್ನರು ಬಸವರಾಜ್ ಕಜ್ಜಿ ಮತ್ತು ಹುಲ್ಲಪ್ಪ ಅವರು, ಯಾಕೆ ನಮ್ಮದು ಕ್ರಷರ್ ಇದೆ, ನಿಮ್ಮದು ತೊಗೊಳ್ಳಿ ನಮ್ಮದು ತೊಗೊಳ್ಳಿ, ಯಾರಿಗೇನು ಅನುಕೂಲ ಆಗುತ್ತೆ ಅವ್ರು ತೊಗೋತಾರೆ ಅಂತ. ಇದು ವ್ಯಾಪಾರ ನೋಡಿರಿ. ಈಗ ಒಂದು ಅಂಗಡಿ, ಒಂದು ಹತ್ತಾರು ಅಂಗಡಿ ಇರ್ತವೆ, ಎಲ್ಲಿ ನಿಮಗೆ ಒಳ್ಳೆಯ ಮಾಲ್ ಸಿಗುತ್ತೆ, ಎಲ್ಲಿ ಕಡಿಮೆ ರೇಟ್ನಲ್ಲಿ ಸಿಗುತ್ತೆ ಅಲ್ಲಿ ನೀವು ತೊಗೋತೀರಿ. ಏ ಇಲ್ಲ, ನಾವು ಹೊರಗಡೆ ಐವತ್ತು ರೂಪಾಯಿ ಕೊಡೋದು ನಾವು ನೂರು ರೂಪಾಯಿ ಕೊಡ್ತೀವಿ, ನಮ್ಮಲ್ಲೇ ತೊಗೋಬೇಕಂದ್ರೆ ನೀವು ಯಾಕೆ ತೊಗೋತೀರಪ್ಪ? ಫಾಯ್ದೆ ಮಾಡೋರಲ್ಲ ಅವರು. ಆ ರೀತಿ ಒಂದು ಕಟ್ಟಪ್ಪಣೆಯನ್ನು ಮಾಡಿದ ಮೇಲೆ ಆಯಿತು, ಸುಮ್ಮನೆ ಆಗಿದ್ದಾರೆ. ಒಂದು ಕ್ರಷರ್ನಲ್ಲಿ ಒಂದು ಸಣ್ಣ ಘಟನೆ ಆಗಿದೆ, ಅದು ಸ್ವ ಸ್ವಾಭಾವಿಕ. ಎಮ್ ಎಲ್ ಎ ತಮ್ಮದಿನ ನಂದು ಭಾಳ ನಡೀತದೆ ಅಂದರೆ ಯಾರು ನಡೆಯೋದಿಲ್ಲ, ಎಲ್ಲದೂ ನಡೀತದ. ಒಬ್ಬ ಸಾಮಾನ್ಯ ಮನುಷ್ಯನದು ನಡೀತದ. ಯಾರಿಗೆ ಸ್ವಾಭಿಮಾನ ಇರುತ್ತೆ, ಯಾರಿಗೆ ಆತ್ಮಗೌರವ ಇರುತ್ತೆ, ಅವರೆಲ್ಲರದೂ ನಡೆಯುತ್ತೆ. ತೊಂದರೆಗಳಾಗ್ಬೋದು. ಆ ವಿಡಿಯೋನ ನಿಮಗೂ ಎಷ್ಟು ಮಂದಿ ಕೊಟ್ಟಿದೆಯಪ್ಪ ಕೊಡು, ಮತ್ತೊಮ್ಮೆ ಆ ಹೆಣ್ಮಗಳನ್ನ ಕರ್ಕೊಂಬಂದು ಆಕೆಯಿಂದ ನಾವು ಮಾಡಿಸ್ತೇವೆ. ಇವತ್ತು ಎಸ್ ಪಿ ನಿನ್ನೆ ಇವತ್ತು ಎಸ್ ಪಿ ಕಳಿಸಿದೆ, ಇವತ್ತು ಬೇರೆಯವ್ರ ಮುಖಾಂತರ ವುಮೆನ್ ಕಮಿಷನ್ ಅಂತ ಒಂದಿರುತ್ತೆ, ಮಹಿಳಾ ಆಯೋಗ, ಅವರಿಗೂ ಕಳಿಸ್ತೇನೆ. ಯಾಕಂದರೆ ನನಗೆ ನನ್ನ ಕಡೆ ಫೋನ್ ನಂಬರು ಎಲ್ಲ ಬೆಂಗಳೂರಾಗವ, ನಾನು ಬಿಟ್ಬಿಟ್ಟಿದ್ದೀನಿ ಈಗ. ಆಮೇಲೆ ನಮ್ಮ ಮಗ ಬಿ ಜೆ ಪಿ ಜಿಲ್ಲಾ ಉಪಾಧ್ಯಕ್ಷ ಈಗಲೇ ಈತನ ಹಚ್ಚಿಬಿಟ್ರೆ ಸರಿ ಅಂತ ರಾಯರೆಡ್ಡಿಯವರು ಕುತಂತ್ರದಿಂದ ಇದನ್ನು ಮಾಡ್ತಾ ಇದ್ದಾರೆ. ಅವ್ರನ್ನ ಬಿಟ್ಟು ಬೇರೆ ಯಾರೂ ಎಮ್ ಎಲ್ ಎ ಆಗಬಾರ್ದು. ಅವ್ರು ಹೋಗಿ ದೌರ್ಜನ್ಯ ಮಾಡಿದ್ದಾರೆ. ಏಕವಚನದಲ್ಲಿ ಮಾತಾಡೋದು ಕಾನೂನುಗಳಿವೆ. ನೀವೊಬ್ಬರು ಮನೆಗೆ ಹೋಗ್ಬೇಕಾದ್ರೆ ಎಲ್ಲ ಕಾನೂನಿದೆ. ಪೊಲೀಸ್ ಮ್ಯಾನ್ಯಲ್ ಅಂತ ಒಂದು ಬುಕ್ ಇರ್ತದೆ. ನನಗೀಗೆಲ್ಲ ಮರ್ತು ಹೋಗಿದೆ, ಈಗ ಮತ್ತೊಮ್ಮೆ ಓದಬೇಕು, ವಯಸ್ಸಾಗಿದೆ, ಏನು ಮಾಡೋದು ಓದಿ.
ಇನ್ನೊಬ್ಬರ ಮನೆಯಲ್ಲಿ ಹೋಗಬೇಕಾದ್ರೆ ಅದು ವಿಶೇಷವಾಗಿ ಹೆಣ್ಮಕ್ಳು ಇದ್ದಂಥ ಜಾಗದಲ್ಲಿ ಹೋಗಬೇಕಾದ್ರೆ ಅದಕ್ಕೆ ಪದ್ಧತಿ ಇದೆ. ಒಬ್ಬ ಪಿ ಎಸ್ I ಆಗಿ ನೀನು ನನಗೆ ಕೋಪ್ರೇಟ್ ಮಾಡಬೇಕು ಅಂದರೆ ಯಾವ ರೀತಿ ಕೋಪ್ರೇಟ್ ಮಾಡಬೇಕು? ಪಾಪ ಅವ್ರು ಎರಡು ಚೇರ್ ಹಾಕಿ, ಸರ್ ಬಂದಿದ್ದೀರಿ ನೀವು ಮನೆಗೆ, ಕೂಡ್ರಿ, ನಮ್ಮ ಮನೆಯವರು ಇಲ್ಲ, ಕೇಸ್ ಆಗಿದ್ದಕ್ಕೆ ಹೋಗಿದ್ದಾರೆ, ನಮ್ಗೆ ಗೊತ್ತಿಲ್ಲ, ಬಂದ್ರಂದ್ರೆ ನಿಮ್ಮ ಕಡೆ ಕಳಿಸು ಅಂತ ಹೇಳಿದ್ರು. ತಪ್ಪ ಹೆಣ್ಮಗಳು? ತಪ್ಪ ಅವರು? ಹಾಂ, ಆಕೆಗೆ ಏಕವಚನದ ಮಾಡಿ ಏನು ಮಾಡಿದ್ದಾರೆ, ಜನ ಎಲ್ಲ ಸೇರಿದ್ದಾರೆ, ಮುಂದೆ ಮಾಡ್ಕೊಂಡು ಹೋಗಿ ಡಿಲೀಟ್ ಮಾಡಿ. ಇವ್ರು ಯಾರು ಹೇಳಿಕೆ ಡಿಲೀಟ್ ಮಾಡಕ ಇಲ್ಲ, ನಮ್ಮ ಮನೆಯವರು ಮನೆಗೆ ಬಂದ್ರೆ ನಿಮ್ಗೆ ಕಳಿಸ್ತೇನೆ ಅಂತ. ಅಷ್ಟಕ್ಕಾದ್ರೂ ಸುಮ್ಮನೆ ಆಗ್ಬೇಕಲ್ಲ, ಆಗಿಲ್ಲ. ಫುಲ್ ವಿಡಿಯೋ ಮಾಡ್ಕೊಂಡಿದ್ದಾರೆ, ಅದನ್ನೆಲ್ಲ ನಿಮ್ಗೆ ಕೊಟ್ಟಿದ್ದೇವೆ ದಾಖಲಾತಿ. ಅದರ ಡಿ ಎಸ್ ಪಿಗೂ ಕಳಿಸಿದೆ. ನಾನು ಹೇಳಿದ್ದೇನೆ, ಏನೇ ಮಾಡೋದಿದ್ರು ಕಾನೂನಿನ ಒಂದು ಪರಿಧಿಯೊಳಗೆ ಮಾಡಿರಿ, ನಮ್ಮದೇನು ಅಭ್ಯಂತರ ಇಲ್ಲ. ಕಾನೂನು ಮೀರಿ ಅಥವಾ ಯಾರದೋ ಪ್ರಭಾವಕ್ಕೆ ಒಳಗಾಗಿ ಅದು ವಿಶೇಷವಾಗಿ ಹೆಣ್ಮಕ್ಳ ಜೊತೆ ಬಿಹೇವ್ ಮಾಡೋಕ್ಕಾಗಕ್ಕೆ ಪೊಲೀಸರು ಭಾಳ ಕೇರ್ಫುಲ್ ಆಗಿರಬೇಕು. ಏಕವಚನದಲ್ಲಿ ಮಾತಾಡೋದು, ವಿಡಿಯೋ ಡಿಲೀಟ್ ಮಾಡು ಅಂತ ಹೇಳೋದು, ಇವ್ರು ಯಾರು ಹೇಳಿಕೆ? ಜನ ಎಲ್ಲ ಬಂದಿದ್ದಾರೆ, ಪೊಲೀಸರು ಈ ಹೆಣ್ಮಗಳ ಮನೆಗೆ ಬಂದಿದ್ದಾರೆ ಅಂದರೆ ಏನೋ ಯಾವ ಉದ್ದೇಶದಿಂದ ಬಂದಿದ್ದಾರೆ ಜನರಿಗೆ ಗೊತ್ತಾಗಬೇಕಲ್ಲ, ತಪ್ಪು ತಿಳ್ಕೊತಾರೆ. ಯಾರೋ ಒಬ್ಬ ಅಪರಿಚಿತ ಹೆಣ್ಮಗಳ ಮನೆಗೆ ನಾವು ಹೊತ್ತಪ್ಪಿ ಹೋದರೆ ಏನು ತಿಳ್ಕೊತಾರೆ ಅವರು? ಅದನ್ನೆಲ್ಲ D S P S P ಎಲ್ಲ ಕಳಿಸಿದ್ದೇನೆ. ಕೇವಲ ಇದು ಒಂದೇ ಇನ್ಸಿಡೆಂಟ್ ಅಲ್ಲ, ಪಿ ಎಸ್ ಐ ಕುಕ್ನೂರವರು ಎಲ್ಲ ಕಡೆ, ಇಡೀ ತಾಲೂಕಿನಲ್ಲಿ ಎಲ್ಲ ಕಡೆ. ನಾನು ನಿನ್ನೆ ಕೇಳಿದೆ, ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಯಾರೋ ಚನ್ನಪಳ್ಳಿ ಅಂತ ಕುಕ್ನೂರು ಸಮೀಪ ಇದ್ದಂಥ ಊರಿನಲ್ಲಿ ಹೊಡೆದಿದ್ದಾರಂತೆ.
ಚಿಕನ್
ಅವರು ಕಂಪ್ಲೇಂಟ್ ಮಾಡಿ ಇದನ್ನು ಮಾಡಿ ಮಾಡ್ತಾರೆ, ಯಾಕೆ ಮಾಡಬಾರ್ದು ಹೇಳಿ? ಕಾನೂನಿನ ರೀತಿಯಲ್ಲಿ ನೀವು ನಡ್ಕೊಂಡ್ರೆ ಎಂಥ ತೊಂದರೆ ಇಲ್ಲ. ಅದನ್ನು ನಾನು ಡಿ ಎಸ್ ಪಿಗೆ ಅದನ್ನೇ ಹೇಳಿದೆ, ನೋಡಿ ಹೆಣ್ಮಕ್ಳಿದ್ದ ಜಾಗಕ್ಕೆ ಹೋಗ್ಬೇಕಾದ್ರೆ ಭಾಳ ಕೇರ್ಫುಲ್ ಆಗಿರಬೇಕು. ಹಾಂ, ನಾನು ವಿಡಿಯೋನು ಕೇಳಿದೆ, ನಿಮಗೂ ಕಳಿಸ್ತಾ ಇದ್ದೇನೆ, ಏನೇ ಮಾಡಿದ್ರು ಕಾನೂನಿನ ವ್ಯಾಪ್ತಿಯಲ್ಲಿ ಮಾಡಿರಿ, ತಪ್ಪ ಇದು? ತೊಂದರೆ ಆದರೆ ರಾಯರೆಡ್ಡಿಯವ್ರಿಗೆ ಆಗೋದಿಲ್ಲ, ಇವ್ರಿಗೆ ಆಗುತ್ತೆ. ಅದನ್ನು ಹೇಳಿದ್ದೇನೆ. ಎಷ್ಟು ದಿವಸ ಅಧಿಕಾರ ಇರ್ತಾರೆ, ಇವತ್ತೆಲ್ಲ ನಾಳೆ ಹೋಗುತ್ತೆ. ಯಾರೋ ರಾಯರೆಡ್ಡಿಯವ್ರ ಮಾತು ಕೇಳಿ, ನವಲಿ ಹಿರೇಮಠರ ಮಾತು ಕೇಳಿ, ಅವ್ರ ಸಹೋದರ, ಅವ್ರ ಹೆಸರೇನು, ರಾಯರೆಡ್ಡಿ ತಮ್ಮ ಹೆಸರು ಹಾಂ
ವಿರೂಪಾಕ್ಷ. ವಿರೂಪಾಕ್ಷಪ್ಪ ರಾಯರೆಡ್ಡಿ.
ವಿರೂಪಾಕ್ಷಪ್ಪ ಅಂತದನ್ರಿ, ಶಿವಣ್ಣ ಅಂತದನ್ರಿ, ಶಿವಣ್ಣ ಅಂತದನ್ರಿ,
ವಿರೂಪಾಕ್ಷಪ್ಪ ರಾಯರೆಡ್ಡಿ. ಶಿವಣ್ಣ ಇರ್ಬೋದು.
ಹಾಂ ಶಿವಣ್ಣ ಇರಬೇಕು.
ಶಿವಣ್ಣ ರಾಯರೆಡ್ಡಿ ಅವ್ರು.
ಶಿವಣ್ಣ ರಾಯರೆಡ್ಡಿ ವಿರೂಪಾಕ್ಷ.
ಇದು ಅವರು ಸ್ವತಃ ಭ್ರಷ್ಟ ಭ್ರಷ್ಟಾಚಾರಕ್ಕೆ
ಹಾಂ ಹಾಂ ಈಗ ರಾಯರೆಡ್ಡಿ ಭ್ರಷ್ಟ ರಾಜ್ಯದಾಗ ಭ್ರಷ್ಟಾಚಾರ ಆಗೈತಿ, ಎಲ್ಲರೂ ಭ್ರಷ್ಟರಾಗ್ಯಾರ ಅಂತಂದು ಹೇಳ್ತಾರೆ ಸರ್. ಹಂಗಾಗಿ ನಾನು ನಾನು ಯಾವುದೇ ಭ್ರಷ್ಟ ಅಲ್ಲ ಅಂತ ನನ್ನ ಬಿಂಬಿಸ್ತಾರೆ ಸರ್.
ಅದು ನಮಗೆ ಗೊತ್ತಿಲ್ಲ, ನಿಮಗೆ ಗೊತ್ತು. ಹಾಂ,
ನಾನು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಅಂತ ನಾನು.
ಅವರು ಪ್ರಾಮಾಣಿಕರು. ಅನುಕೂಲ ಸಿಂಧು ರಾಜಕಾರಣ ಅಂತ ಒಂದು ಶಬ್ದ ಅದ, ಹಂಗೆ ಅವ್ರು ಅನುಕೂಲ ಸಿಂಧು ಪ್ರಾಮಾಣಿಕ.
ಹ್ಞೂ ಹ್ಞೂ
ಅವರು ಹಂಗಿದ್ರೆ ವರ್ಷ ದೇಡು ವರ್ಷ ಮಂತ್ರಿ ಆಗೋಕ್ಕಿಂತ ಮೊದಲು ನಾನು ಏನೂ ತಗೊಳ್ಳಲ್ಲ, ಸರ್ಕಾರದ ಸವಲತ್ತುಗಳು ನಾನು ತಗೊಳ್ಳಲ್ಲ ಅಂತ ಹೇಳಿ ಮಂತ್ರಿಗಿರಿ ಹೋದ ಮೇಲೆ ಅದು ಹಂಗೆ ಕ್ಲೇಮ್ ಮಾಡೋಕ್ಕೆ ಬರೋಂಗಿಲ್ಲ. ಟಿ ಎ ಡಿ ಎ ಎಲ್ಲ ಕ್ಲೇಮ್ ಮಾಡಿದ್ರು ಅವಾಗ.
ಈಗ ರಾಜ್ಯದಾಗ ನಂಬರ್ ಒನ್ ಭ್ರಷ್ಟ ಭ್ರಷ್ಟ ಅಂದ್ರೆ ರಾಯರೆಡ್ಡಿ ಸರ್ ನಿಮ್ಮ ಪ್ರಕಾರ.
ಆ
ರಾಜ್ಯದಾಗ ನಂಬರ್ ಒನ್ ಭ್ರಷ್ಟ ಅಂದ್ರೆ ರಾಯರೆಡ್ಡಿ ಸರ್.
ಅದು ನೀವೇ ಡಿಸೈಡ್ ಮಾಡಬೇಕು.
Yes
ನಾನು ರಾಜಕೀಯ ದುರುದ್ದೇಶದಿಂದ ಈ ಮಾತು ಹೇಳೋಕ್ಕಲ್ಲ.
yes sir sir ಅಲ್ಲ, ನಮಗೆಲ್ಲ ಗೊತ್ತಿದೆ ಸರ್ ರಾಯರೆಡ್ಡಿ ಏನೇನು ಎಲ್ಲೆಲ್ಲಿ ರಂಗ್ಲಿ ಮಾಡ್ತಾರೆ. ನಾವು ವಿಂಡ್ ಪ್ಯಾನಾಗ ಅವೆಲ್ಲ ಮಾಹಿತಿ ನಾನು ಕೂಡ ಕಲೆಕ್ಟ್ ಮಾಡಿದ್ದೀನಿ ಸರ್.
ಆ ವಿಂಡು ಹೌದು.
ವಿಂಡೋಸ್ ಪವನ್ ವಿದ್ಯುತ್ ಶಕ್ತಿ ಪವನ್ ಅವನು ಕಲೆಕ್ಟ್ ಮಾಡಿದ್ದೀನಿ.
ಅಲ್ಲ, ನಾನು ಈ ಥರದ ಭ್ರಷ್ಟಾಚಾರ, ಹೊಸ ಭ್ರಷ್ಟಾಚಾರ ಎಲ್ಲಿ ಕೇಳಿಲ್ಲ.
ಹಾಂ,
Karnataka ರಾಜ್ಯದಲ್ಲಿ ಯಾವ ರಾಜಕಾರಣಿಗಳು ಇದನ್ನು ಮಾಡೋದಿಲ್ಲ. ವಿಂಡು ಮಿಲ್ ಅದಾವಲ್ಲ, ಅವರು ರೈತರು ಹೊಲ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ಬೇಕಲ್ಲ, ತಹಸೀಲ್ದಾರಿಗೆಲ್ಲ ಇವ್ರಿಗೆ ಸಬ್ ರಿಜಿಸ್ಟ್ರಿಗೆ ಹೇಳ್ತಾರಂತೆ. ಮೊನ್ನೆ ಒಬ್ಬರು ಬಂದಿದ್ದರು, ಸರ್ ಹಿಂಗಾಗ್ಯದ ಹಿಂಗೆ ತೊಗೋತಾರಕ್ಕ ಅಂತ.
ಎನ್ ಒ ಸಿ ಬೇಕು ಸರ್, ಎನ್ ಒ ಸಿ ಬೇಕು ಸರ್. ಭೂ ಪರಿವರ್ತನೆ ಅಂತಂದ್ರೆ ಸರ್ ಎನ್ ಒ ಸಿ ಕೃಷಿಯೇತರ ಭೂಮಿ ಭೂ ಪರಿವರ್ತನೆ ಅಂತ ಅಂತ sir, N N A sir ಅದು ಕೃಷಿ ಭೂಮಿ
ಆ ಹಾಂ ಅಲ್ಲ, ಅದು ಬೇರೆ ರೀತಿಯಿಂದ ಭ್ರಷ್ಟಾಚಾರ ಎಲ್ಲ ಕಾಲಕ್ಕೂ ಆಗುತ್ತೆ. ಬಟ್ ಈ ಭ್ರಷ್ಟಾಚಾರ ಇದು ಕೇಳಿಲ್ಲ, ಹೊಸ ಮನ್ವಂತರ ಅಂತಾರಲ್ಲ ಹಂಗಿದು.
ರಾಜ್ ಹೊಸ.
Doddabasappa Hakari, Yelburga, T V twenty four news.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.